ನೋಡಿ, ಇದೆಲ್ಲ ಕೈಮಗ್ಗದ ಹ್ಯಾಂಡ್ಲೂಮ್ ಸ್ಯಾರೀಸು. ಬಿಗ್ ಬಾರ್ಡ್ರ್ ಸಿಗುತ್ತೆ, ಸ್ಮಾಲ್ ಬಾರ್ಡ್ರ್ ಸಿಗುತ್ತೆ, ಯಾವ ಥರ ಕಾಂಬಿನೇಷನ್ಸ್ ಬೇಕಾದರೂ ಸಿಗುತ್ತೆ. ನಿಮ್ಮ ಹಳ್ಳಿ ಟಿ ವಿ ವೀಕ್ಷಕರಿಗೆ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡ್ರೆ buy one get one offer ಕೊಡ್ತಾ ಇದ್ದೀನಿ. ಮೂಲತಃ ದೇವಾಂಗದವರು ಸರ್, ನಮ್ಮ ಮೂಲ ಕಸಬೇನೆ ಮಗ್ಗದ ಕೆಲಸ, ನೇಕಾರಿಕೆ ನಮ್ಮದು. ನೋಡಿ ಸರ್, ಈ ಬಾರ್ಡ್ರ್ ಎಷ್ಟು ಯುನೀಕ್ ಆಗಿದೆ ಅಂದರೆ ಈ ಡಿಸೈನ್ ನಿಮ್ಗೆ ಹೊರಗಡೆ ಎಲ್ಲೂ ಸಿಗೋದೇ ಇಲ್ಲ. ಇದೆಲ್ಲ new trendy collections. Twenty five ಎಲ್ಲ ತರ್ಟಿ ಇಯರ್ಸ್ ಯೂಸ್ ಮಾಡಿ ಅವ್ರಿಗೆ ಸೀರೆ ಉಟ್ಟು ಉಟ್ಟು ಬೇಜಾರಾಗಬೇಕೆ ಹೊರತು ಜರಿ ಬ್ಲಾಕ್ ಆಗೋದೇ ಆಗಲಿ, ರೇಷ್ಮೆ ಪ್ರಾಬ್ಲಮ್ ಬರೋದು ಏನೂ ಕಂಪ್ಲೇಂಟ್ಸ್ ಇರಲ್ಲ. ಕಸ್ಟಮರ್ಸ್ ಬಂದು ವಿಸಿಟ್ ಮಾಡಿ ಸೀರೆ ನಿಂಗೆ ಮೇಲೆ ಹಾಕೊಂಡು ವೇರ್ ಮಾಡಿ ನೋಡಿದಾಗ ಅದ್ರ ಲುಕ್ ಗೊತ್ತಾಗುತ್ತೆ. ತ್ರೀ ಡಿನಲ್ಲಿ ಸಾಲಾರಿ ಬರುತ್ತೆ, ಲೈನ್ಸ್ ಬರುತ್ತೆ, ಬುಟ್ಟ ಸ್ಟೈಲ್ ಬರುತ್ತೆ, ಎಲ್ಲ ಟೈಪ್ಸು ಸಿಗುತ್ತೆ. ವಿತ್ ಪ್ರೈಸು ಅಷ್ಟೇ, ನಿಮಗೆ ಹೊರಗಡೆ ಏನು ತೊಗೊಳ್ತೀರಾ ಅಲ್ಲಿಗಿನ್ನ ಇಲ್ಲಿ ಫುಲ್ ಕಮ್ಮಿ ಪ್ರೈಸ್ಗೆ ನಿಮಗೆ ಸಿಕ್ಬಿಡುತ್ತೆ. ನಮ್ಮದೇ ಉರಿ ಮಿಷಿನ್ ಇದೆ, ನಮ್ಮದೇ ಮಗ್ಗಗಳಿದೆ, ನಾವೇ ತಯಾರು ಮಾಡೋದು. ನಿಮ್ಮ ಹಳ್ಳಿ ಟಿ ವಿ ಚಾನಲ್ ಕಡೆಯಿಂದ ಬರುವಂಥ ಕಸ್ಟಮರ್ಸ್ಗೆ ನೋಡಿ, ಕೈಮಗ್ಗದ ರೇಷ್ಮೆ ಸೀರೆ ಏನು ತೊಗೊಳ್ತಾರೆ, ಕೈಮಗ್ಗದ ರೇಷ್ಮೆ ಸೀರೆ ತೊಗೊಂಡವ್ರಿಗೆ buy one get one offer ಇಟ್ಟಿದ್ದೀವಿ. ಪ್ಯೂರ್ ಇದ್ದರೆ ರೇಷ್ಮೆ ಸುಟ್ಟಾಗ ಬೂದಿ ಆಗುತ್ತೆ. ನೋಡಿ ಸರ್, ಈ ಥರ ರೇಷ್ಮೆ ಸುಟ್ಟಾಗ ಬೂದಿ ಆಗುತ್ತೆ ಮತ್ತು ತಲೆ ಕೂದಲು ಸುಟ್ಟಿರೋ ಥರ ಕಂಟು ವಾಸನೆ ಬರುತ್ತೆ. ಮುಖ್ಯವಾಗಿ ಹೇಳಬೇಕಂದ್ರೆ ನೇಕಾರಿಕೆ ಒಂದು ಅಳಿವಿನಂಚಿನಲ್ಲಿದೆ ಸರ್. ನೇಕಾರಿಕೆ ಉಳಿಬೇಕು, ಬೆಳಿಬೇಕು, ಒಂದು ಪ್ರೋತ್ಸಾಹಿಸಬೇಕಂತಂದರೆ ಬಂದು ನಮ್ಮಂಥ ವೀವರ್ಸ್ ಹತ್ರ ಪರ್ಚೇಸ್ ಮಾಡಬೇಕು. ನಿಮ್ಮ ಹಳ್ಳಿ ಟಿ ವಿ ವೀಕ್ಷಕರಿಗೊಂದು ಒಳ್ಳೆ ಬಂಪರ್ ಆಫರ್ ಇದೆ ಲಕ್ಷ್ಮೀ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಕಡೆಯಿಂದ. ನೋಡಿ, hundred gram or one twenty ಗ್ರಾಮ್ಸಲ್ಲಿ ಮೈಸೂರು silk crepe purchase ಮಾಡಿರೋರಿಗೆ ಹಳ್ಳಿ ಟಿ ವಿ ವೀಕ್ಷಕರಿಗೆ ಬಂದು ಒಂದು ಸೆಮಿ ಸಾಫ್ಟ್ ಸಿಲ್ಕ್ ಆಫರ್ ಗಿಫ್ಟಲ್ಲಿ ಕೊಡ್ತಾ ಇದೀವಿ ನಾವು. ಆತ್ಮೀಯ ಹಳ್ಳಿ ಟಿ ವಿ ವೀಕ್ಷಕರಿಗೆ ನನ್ನ ನಮಸ್ಕಾರ. ಹಳ್ಳಿ ಟಿ ವಿ ಚಾನಲ್ ಅವರು ನಮ್ಮ Motaganahalli Sri Lakshmi silks and ಸ್ಯಾರೀಸ್ಗೆ visit ಮಾಡಿರೋದು ತುಂಬ ಖುಷಿ ಆಗ್ತಾ ಇದೆ ನನಗೆ. ನನ್ನ ಹೆಸರು ತ್ರಿವೇಣಿ. ನಾವು ನಮ್ಮದು ಶಾಪ್ ಲೊಕೇಟ್ ಆಗಿರೋದು ಮೋಟ್ಕಾನಹಳ್ಳಿನಲ್ಲಿ Sri Lakshmi silks and sarees ಅಂದ್ಬಿಟ್ಟು ಒಂದು ರೇಷ್ಮೆ ಸೀರೆ ಮಳಿಗೆಯನ್ನು ನಾವು ಮೋಟ್ಕಾನಹಳ್ಳಿಲಿ ತೆಗೆದಿದ್ದೀವಿ. ಇಲ್ಲೆಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಎಲ್ಲ ಸ್ಯಾರೀಸು ಸಿಗುತ್ತೆ ಸರ್. ಹಾಂ ಸರ್, ನಮ್ಮಲ್ಲಿ starting price four hundred rupees, ನಾನ್ನೂರು ರೂಪಾಯಿಂದ ನಲವತ್ತು ಸಾವಿರದವರೆಗೂ ನನ್ನ ಹತ್ರ ಐಟಮ್ಸ್ ಸಿಗುತ್ತೆ. ಏನೇನು ಸಿಗುತ್ತೆ ಅಂದರೆ ನಾನ್ನೂರು ರೂಪಾಯಿಂದ gift items, soft silk, semi soft silk, crepe, pure, semi ಎಲ್ಲ ಥರ ಕ್ರೇಪ್ ಸ್ಯಾರೀಸು ಸಿಗುತ್ತೆ. ಮತ್ತು ಗಿಫ್ಟ್ ಐಟಮ್ಸು ಎಲ್ಲ ಥರ ಜಾರ್ಜೆಟ್ ಕ್ರೇಪ್ ಇರ್ಬೋದು, ಸೆಮಿ ಕ್ರೇಪು, ಮತ್ತು ಪ್ಯೂರ್ ರೇಷ್ಮೆ ಸೀರೆ, ಕೈಮಗ್ಗದ ರೇಷ್ಮೆ ಸೀರೆ, ಎಲ್ಲ ಥರ ಸ್ಯಾರೀಸು ಇಲ್ಲಿ ಸಿಗುತ್ತೆ ಸರ್. ಬ್ರೈಡಲ್ ರಿಸೆಪ್ಷನ್ಸಿಂದ ಹಿಡಿದು ಗಿಫ್ಟ್ ಐಟಮ್ಸು, ಮದುವೆ ಬಟ್ಟೆ ಅಂತ ಬಂದರೆ ಫುಲ್ ಆಲ್ ಓವರ್ ಎಲ್ಲ ಥರ ಸ್ಯಾರೀಸು ಇಲ್ಲಿ ಕಲೆಕ್ಷನ್ ಸಿಗುತ್ತೆ. ನಮ್ಮಲ್ಲಿ ಮೊದಲನೇದಾಗಿ ಕೈಮಗ್ಗದ ರೇಷ್ಮೆ ಸೀರೆ ಬಗ್ಗೆ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಇದೆಲ್ಲ ಕೈಮಗ್ಗದ ಹ್ಯಾಂಡ್ಲೂಮ್ ಸ್ಯಾರೀಸು. ಸಾಲಾರಿಗೆ ಕಾರ್ನರ್ ಬುಟ್ಟ. ಈಗ ಬಾರ್ಡರ್ ಹಾಕಿ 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 ಬೇಜಾರಾಗಿರ್ತಾರಲ್ವಾ, ಬಾರ್ಡರ್ ಲೆಸ್ಸಲ್ಲಿ ವಿತ್ ಬುಟ್ಟ ಮಾಡಿದೀವಿ ನೋಡಿ ಸರ್. ಡಿಸೈನ್ ಎಷ್ಟು ಯುನೀಕ್ ಆಗಿ ಅಂಡ್ ಎಷ್ಟು ಕಲರ್ ಎಲ್ಲ ಎಷ್ಟು ಡೀಸೆಂಟ್ ಆಗಿದೆ ನೋಡಿ. ಒಬ್ಬೊಬ್ರಿಗೆಲ್ಲ dark colours, Rama green, blue shades, maroon ಎಲ್ಲ ಉಟ್ಟು ಉಟ್ಟು ಬೇಜಾರಾಗಿರುತ್ತೆ ಅಂತ ನೋಡಿ ಈ ಥರ ಪೇಶಲ್ ಕಲರ್ಸು ಸಿಗುತ್ತೆ. ಕಾರ್ನರಲ್ಲಿ ಬುಟ್ಟ ಬಂದ್ಬಿಡುತ್ತೆ. ಮತ್ತು ನೋಡಿ, ಇದು ಬಂದು ಕಾರ್ನರಲ್ಲಿ ಚೆಕ್ಸು. ಬಾರ್ಡ್ರ್ ಇರೋದು ಹಾಕಿ ಹಾಕಿ ಬೋರ್ ಆಗಿರುವಂಥ ಕಸ್ಟಮರ್ಸ್ಗೆ ಬಾರ್ಡ್ರಲ್ಲಿ ಬಂದು ಚೆಕ್ಸ್ ಮಾಡಿಸಿ ವಿತ್ ಬುಟ್ಟ ಮಾಡಿಸಿದ್ದೀವಿ. ನೋಡಿ, ಇದು ಕೈಮಗ್ಗದ ರೇಷ್ಮೆ ಸೀರೆ ಅಂತ ಕಂಡುಹಿಡಿಯೋದಕ್ಕೆ ಈ ಥರ ಚಾಲ್ ಬರುತ್ತೆ, ಜಾಯಿಂಟ್ಸು.
ಇದರಿಂದ ನೀವು ಐಡೆಂಟಿಫೈ ಮಾಡ್ಬೋದು ಕೈಮಗ್ಗದ ರೇಷ್ಮೆ ಸೀರೆ ಅಂತಂದ್ಬಿಟ್ಟು. ನೋಡಿ, ಬುಟ್ಟಗಳು ಅಷ್ಟೇ, ಇಲ್ಲಿ ಸ್ಟಾರ್ಟ್ ಆದರೆ ಬುಟ್ಟ ಟರ್ನಿಂಗ್ ಬಂದು ಇಲ್ಲಿ ಎಂಡ್ ಆಗುತ್ತೆ. ಇದು ಬಂದು ಕೈಮಗ್ಗದ ರೇಷ್ಮೆ ಸೀರೆ ಅನ್ನೋದು ಗುರುತು ಸರ್ ಇದು. ನೋಡಿ, ಬಾರ್ಡ್ರಲ್ಲಿ ಚೆಕ್ಸು, ಸ್ಮಾಲ್ ಚೆಕ್ಸ್ ವಿತ್ ಕುಟ್ಟು ಸ್ಟೈಲ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಇರ್ಬೋದು, ಡಿಸೈನ್ ಇರ್ಬೋದು, ಕಾಂಬಿನೇಷನ್ ಎಲ್ಲ ತುಂಬ ಡಿಫ್ರೆಂಟಾಗೇ ಇರುತ್ತೆ ನಮ್ಮ ಹತ್ರ. ಬಿಗ್ ಬಾರ್ಡ್ರ್ ಸಿಗುತ್ತೆ, ಸ್ಮಾಲ್ ಬಾರ್ಡ್ರ್ ಸಿಗುತ್ತೆ, ಯಾವ ಥರ ಕಾಂಬಿನೇಷನ್ಸ್ ಬೇಕಾದರೂ ಸಿಗುತ್ತೆ. ಗೋಲ್ಡ್ ಜರಿ, ಸಿಲ್ವರ್ ಟಚ್ ಜರಿ ಎಲ್ಲ ಬರುತ್ತೆ ಸರ್. ನೋಡಿ, ಇದೆಲ್ಲ ಪ್ಯೂರ್ ಕೈಮಗ್ಗದ ರೇಷ್ಮೆ ಸೀರೆಗಳು. ಕಲರ್ ಕಾಂಬಿನೇಷನ್ಸು ಅಷ್ಟೇ, ಎಲ್ಲ ಇವಾಗಿನ ಏನು ಟ್ರೆಂಡ್ ಇರುತ್ತೆ ಅದೇ ಕಲರ್ಸೇ ನಾವು ಮಾಡಿಸೋದು. ಯುನಿಕ್ ಆಗಿದೆ ನೋಡಿ, ಕಲರ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು. ಆ ಕಾರ್ನರಲ್ಲಿ ಬುಟ್ಟಗಳು ನೋಡಿ, ಒಂದೊಂದು ಕೈಯಲ್ಲೇ ಹಾಕಿ ಮಾಡಿರೋದು. ನೋಡಿ ಸರ್, ಈ ಬಾರ್ಡರ್ ಎಷ್ಟು ಯುನೀಕ್ ಆಗಿದೆ ಅಂದರೆ ಈ ಡಿಸೈನ್ ನಿಮ್ಗೆ ಹೊರಗಡೆ ಎಲ್ಲೂ ಸಿಗೋದೇ ಇಲ್ಲ. ಇದೆಲ್ಲ new trendy collections. Colour combinations ಇರ್ಬೋದು, ಮತ್ತು ಬುಟ್ಟ ಸ್ಟೈಲ್ ನೋಡಿ, ಬುಟ್ಟ ವಿತ್ ಬಾರ್ಡರ್ ಲೈನ್ಸು. ನಮ್ಮದೆಲ್ಲ ಸಿಲ್ಕ್ ಫಾಸ್ಟ್ ಜರ್ಮನ್ ಟೆಸ್ಟೆಡ್ ಜರಿ ಇರುತ್ತೆ. ಜರಿ ಯಾವುದೇ ಕಾರಣಕ್ಕೂ ನಿಮಗೆ twenty five to thirty years full guarantee ಇರುತ್ತೆ. ವಿತ್ ನಮ್ಮದು ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿದೆ, ವಿತ್ ಸಿಲ್ಕ್ ಮಾರ್ಕ್ ಜೊತೆಗೆ ಸಿಕ್ಬಿಡುತ್ತೆ. ಇದೆಲ್ಲ ಕೈಮಗ್ಗದ ರೇಷ್ಮೆ ಸೀರೆಗಳು. ಇಷ್ಟು ಕಡಿಮೆ ರೇಟ್ಗೆ ಈ ಥರ ಯುನೀಕ್ ಆಗಿರೋ ಡಿಸೈನ್ ಇರ್ಬೋದು, ಈ ಫಿನಿಶಿಂಗ್ ನಿಮಗೆ ಎಲ್ಲೂ ಹೊರಗಡೆ ಸಿಗೋದಿಲ್ಲ. ಯಾಕಂದರೆ ನಾವು ಕೈಮಗ್ಗದಿದ್ರೆ ಕೈಮಗ್ಗದ ರೇಷ್ಮೆ ಸೀರೆ ಅಂತ ಹೇಳ್ತೀವಿ, ಪವರ್ ಲೂಮ್ ಇದ್ದರೆ ಪವರ್ ಲೂಮ್ ಅಂತ ಹೇಳ್ತೀವಿ. ಈಗ ನಾನು ತೋರಿಸ್ತಾ ಇರೋದೆಲ್ಲ ನೋಡಿ ನೋಡಿ ಸರ್, ಇದೆಲ್ಲನೂ ಕೈಮಗ್ಗದ ರೇಷ್ಮೆ ಸೀರೆಗಳೇನೆ. ಒಂದಕ್ಕಿಂತ ಒಂದು ತುಂಬ ಡಿಸೈನು ಅಷ್ಟೇ, ಕಲರ್ ಕಾಂಬಿನೇಷನ್ ಅಷ್ಟೇ ಡಿಫ್ರೆಂಟ್ ಆಗಿದೆ. ವಿತ್ ಪ್ರೈಸು ಅಷ್ಟೇ, ನಿಮಗೆ ಹೊರಗಡೆ ಏನು ತೊಗೊಳ್ತೀರಾ ಅಲ್ಲಿಗಿನ್ನ ಇಲ್ಲಿ ಫುಲ್ ಕಮ್ಮಿ ಪ್ರೈಸ್ಗೆ ನಿಮಗೆ ಸಿಕ್ಬಿಡುತ್ತೆ. ನಮ್ಮದೇ ಉರಿ ಮಿಷಿನ್ ಇದೆ, ನಮ್ಮದೇ ಮಗ್ಗಗಳಿದೆ, ನಾವೇ ತಯಾರು ಮಾಡೋದು. ಮತ್ತು ನಮ್ಮದು ಓನ್ ಪ್ರಾಪರ್ಟಿನಲ್ಲಿ ನಾವು ಮಾಡಿರೋದ್ರಿಂದ ಇಲ್ಲಿ ಯಾವುದು ಖರ್ಚು ಬರೋದಿಲ್ಲ, ಯಾವುದು ಎಕ್ಸ್ಪೆನ್ಸಸ್ ಇರೋದಿಲ್ಲ. ಹಾಗಾಗಿ ನಿಮಗೆ ಇಲ್ಲಿ ಪ್ರೈಸು ತುಂಬ ಕಡಿಮೆ ಪ್ರೈಸಲ್ಲೇ ಸಿಗ್ತಾ ಇದೆ ಸರ್. ಇದು ನೋಡಿ, ಕೈ ಮಗ್ಗದ ಸೀರೆ ಅನ್ನೋದಕ್ಕೆ ಏನು ಬೇಕು ಗ್ಯಾರಂಟಿ ನಾನು ಕೊಡೋಕೆ ನಾನು ರೆಡಿ ಇದ್ದೀನಿ. ನೋಡಿ, ಒಂದೊಂದು ಒಂದೊಂದು ಡಿಸೈನ್ ಇದೆ. ಒಂದು ಡಿಸೈನ್ ಇಷ್ಟ ಆಯಿತಾ, ಟೈಮ್ ತೊಗೊಂಡು ಮಾಡ್ಕೊಡ್ತೀವಿ. ಕಲ್ಲರ್ಸು ಅಷ್ಟೇ, ಎಲ್ಲ ಆರ್ಡ್ರ್ ತೊಗೊಂಡು ನಾವು ಮಾಡ್ಕೊಡ್ತೀವಿ. ಚೆಕ್ಸ್ ಇದೆ, ಸ್ಮಾಲ್ ಚೆಕ್ಸ್ ಇದೆ, ಬಿಗ್ ಚೆಕ್ಸ್ ಇದೆ, ಸಾಲಾರಿ ಲೈನ್ಸು, ಬುಟ್ಟ, turning border, any one colour any one design ಸಿಗುತ್ತೆ. ನೋಡಿ, ಈ ಥರ ಪೋಚಂಪಲ್ಲಿ ಪ್ರಿಂಟ್ಸು, ಪೇಂಟ್ಸು ಈ ಥರದ್ದೆಲ್ಲನೂ ನಾವು ಮಾಡಿಸ್ಕೊಡ್ತೀವಿ. ಟರ್ನಿಂಗ್ ಬಾರ್ಡ್ರು, ಬಾರ್ಡ್ರೆಲ್ಲ ಫುಲ್ ಕೈಯಲ್ಲೇ ಟರ್ನಿಂಗ್ ಆಗಿರುತ್ತೆ ಈ ಸ್ಯಾರೀಸ್ಗೆಲ್ಲ. ತುಂಬ ತುಂಬ ವೆರೈಟೀಸ್ ಇದೆ. ವಿಸಿಟ್ ಮಾಡಿ ನೋಡಿದಾಗ ಅದ್ರ ಕೈ ಮಗ್ಗದ ಅಲ್ವಾ ಅಂತಂದ್ಬಿಟ್ಟು ನಾವು full confirmation with silk mark ಜೊತೆಗೇನೆ ಐಟಮ್ ಕೊಟ್ಬಿಡ್ತೀವಿ. ನೋಡಿ, ಇದು ಬಾರ್ಡ್ರು ಇಷ್ಟು ಲೆಂತಿ ಬಾರ್ಡ್ರು ಕೇಳ್ತಾ ಇರ್ತಾರೆ. ಈ ಥರ ಲೆಂತಿ ಆಗಿರೋ ಬಾರ್ಡರ್ಸ್ ಇರ್ಬೋದು, ಸ್ಮಾಲ್ ಸ್ಮಾಲ್ ಬುಟ್ಟ, ಆ ಡಿಸೈನ್ಗೆ ಯಾವ ಥರ ಚೆನ್ನಾಗಿ ಹೊಂದುತ್ತೆ ಆ ಥರ ನಾವು ಡಿಸೈನ್ ಮಾಡಿಸ್ಕೊಡ್ತೀವಿ ಸರ್. ನೋಡಿ, ಕಸ್ಟಮರ್ಸ್ ಬಂದು ವಿಸಿಟ್ ಮಾಡಿ ಸೀರೆ ನಿಂಗೆ ಮೇಲೆ ಹಾಕೊಂಡು ವೇರ್ ಮಾಡಿ ನೋಡಿದಾಗ ಅದ್ರ ಲುಕ್ ಗೊತ್ತಾಗುತ್ತೆ. ಸುಮ್ಮನೆ ಎಲ್ಲೋ ಇತ್ಕೊಂಡು ವಿಡಿಯೋದಲ್ಲಿ ತೋರಿಸಿ, ವಾಟ್ಸಪ್ ಕಾಲಲ್ಲಿ ತೋರಿಸಿ ಅಂತಂದರೆ ಏನು ಯೂಸ್ ಇಲ್ಲ. ಬರಬೇಕು, ವಿಸಿಟ್ ಮಾಡಬೇಕು, ಬಟ್ಟೆನ ಫೀಲ್ ಮಾಡಿ ನೋಡಬೇಕು ಏನಿದೆ ಕೈ ಮಗ್ಗದ ಸೀರೆ ಕ್ವಾಲಿಟಿ. ಬಟ್ಟೆ ಫೀಲ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಕ್ವಾಲಿಟಿ ಥಿಕ್ನೆಸ್ ಇರುತ್ತೆ ಬಟ್ಟೆ ಅಂತಂದ್ಬಿಟ್ಟು. ನಮ್ಮಲ್ಲೆಲ್ಲ ಹಂಡ್ರೆಡ್ ಗ್ರಾಮ್ಸು ಒನ್ ಟ್ವೆಂಟಿ ಗ್ರಾಮ್ಸೇ ಜಾಸ್ತಿ ಹೋಗ್ತಾ ಇರೋದು. ಕ್ರೇಪ್ಸಲ್ಲಿ ತುಂಬ ಕಮ್ಮಿ ಕ್ವಾಲಿಟಿ ತೊಗೊಂಡಾಗ ಸ್ವಲ್ಪ ಕ್ವಾಲಿಟಿ ಮೇಂಟೆನೆನ್ಸ್ ಕಷ್ಟ ಆಗುತ್ತೆ. Hundred gram one twenty gram ಅಂದರೆ ಫೈನ್ ಇರುತ್ತೆ ಕ್ವಾಲಿಟಿ. ಯಾವ ಥರ ಮೇಂಟೈನ್ ಮಾಡಿದ್ರು ಏನು ಪ್ರಾಬ್ಲಮ್ಸ್ ಬರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಫುಲ್ ರೇಷ್ಮೆ ಇರ್ಬೋದು, ಜರಿ ಇರ್ಬೋದು, ಎಲ್ಲ ಫುಲ್ ಗ್ಯಾರಂಟಿ ಇರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಸಮೇತ ಸಿಕ್ಬಿಡುತ್ತೆ ಅವ್ರಿಗೆ. ನೋಡಿ, ಇದು ಏನಿದೆ ಮೈಸೂರು ಸಿಲ್ಕ್ ಏನಿದೆ, ನಿಮ್ಮ ಹಳ್ಳಿ ಟಿ ವಿ ವೀಕ್ಷಕರಿಗೆ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡ್ರೆ buy one get one offer ಕೊಡ್ತಾ ಇದ್ದೀನಿ. ನೋಡಿ ಸರ್, ಕಲ್ಲರ್ ಇರ್ಬೋದು, ಡಿಸೈನ್ ಇರ್ಬೋದು. ನೋಡಿ, ಓಲ್ಡ್ is gold ಅಂತ ಹೇಳ್ತಾರಲ್ವಾ, ಮೊದಲು ಬರ್ತಾ ಇತ್ತು ಈ ಥರ ಚೆಕ್ಸಲ್ಲಿ. ಈ ಕ್ರೇಪ್ ಸ್ಯಾರಿ ಉಟ್ಕೊಂಡಾಗೆ ಅದ್ರ ಲುಕ್ ಗೊತ್ತಾಗೋದು. ನೋಡಿ ಎಷ್ಟು ಯುನೀಕ್ ಆಗಿದೆ, ಡಿಸೈನ್ ಇರ್ಬೋದು, ಕಲರ್ಸ್ ಇರ್ಬೋದು, ವೇರ್ ಮಾಡಿದಾಗ ಅದ್ರ ಲುಕ್ಸ್ ಗೊತ್ತಾಗುತ್ತೆ. ಸುಮ್ಮನೆ ಫೋಟೋಲಿ ವಿಡಿಯೋ ಕಾಲ್ಸಲ್ಲಿ ಏನೂ ಗೊತ್ತಾಗೋದಿಲ್ಲ, ವೇರ್ ಮಾಡಿ ನೋಡಬೇಕು ಸ್ಯಾರೀಸ್ ಎಲ್ಲ. ನೋಡಿ, ಇದು ಸಾಲಾರಿನಲ್ಲಿ ತ್ರೀ ಡಿ, ಇದು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಸರ್. ಇದು ಸಖತ್ ಫಾಸ್ಟ್ ಮೂವಿಂಗ್ ಇದೆ ಸ್ಯಾರಿ ಇದು. ನೋಡಿ, ವೇರ್ ಮಾಡಿ ನೋಡಿದಾಗ ಇದ್ರ ಲುಕ್ಸ್ ಗೊತ್ತಾಗುತ್ತೆ ನಮಗೆ. ನನಗೇನು ಒಂದೊಂದು ಸ್ಯಾರಿನೂ ತೋರಿಸ್ತಾ ಇದ್ದೀನಿ, ಇದರಲ್ಲಿ ಇವರಿಗೆ ಕಲರ್ಸ್ಗಳು ಸಿಕ್ಬಿಡುತ್ತೆ. ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗಬಾರ್ದು ಅಂತ ಒಂದೊಂದು ಸ್ಯಾರಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಏನಿದೆ ಈ ಡಿಸೈನಲ್ಲಿ ಕಲರ್ಸ್ ಬೇಕಂದರೆ ಕಲರ್ಸು ಸಿಗುತ್ತೆ. ಇಲ್ಲ ನನ್ನ ಹತ್ರ ಸ್ಟಾಕ್ ಇಲ್ಲ ಅಂದರೆ ನಾವು ನಮ್ಮದೇ ಮಗ್ಗ ಆಗಿರೋದ್ರಿಂದ ನಾವು ಡೈಯಿಂಗ್ ಮಾಡಿಸಿನೂ ಕೊಡ್ತೀವಿ. ನೋಡಿ ಸರ್, ಇದೆಲ್ಲ ಪ್ಯೂರ್ ಕ್ರೇಪ್ ಸ್ಯಾರೀಸು, ತುಂಬ ವೆರೈಟೀಸು ಡಿಸೈನ್ಸ್ ಎಲ್ಲ ನಮ್ಮ ಹತ್ರ ತುಂಬ ಸಿಗುತ್ತೆ. ನೋಡಿ, ಇದು ಜುಮ್ಕಿ ಡಿಸೈನ್, ಇದು ಫುಲ್ಲು ಸೀರೆ ಫುಲ್ಲು ಜುಮ್ಕಿ ಡಿಸೈನ್ ಬರುತ್ತೆ. ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನೋಡಿ ನೋಡಿ ತ್ರೀ ಡಿನಲ್ಲಿ ಮತ್ತೆ ಇನ್ನೊಂದು ಸ್ಯಾರಿ, ಬಾಟ್ಲ್ ಗ್ರೀನ್ಗೆ ಆರೆಂಜ್ ಕಾಂಬಿನೇಷನ್ನು ಮತ್ತು ಎಲ್ಲೋಗೆ ಪಿಂಕ್ ಕಾಂಬಿನೇಷನ್ನು. ನೋಡಿ, ಜುಮ್ಕಿನಲ್ಲೂ ಕಲರ್ ಕಾಂಬಿನೇಷನ್ಸ್ ಇದೆ. ನೋಡಿ ಸರ್, ಇದು ಬಂದು single Bentex, one side Bentex border. ನೋಡಿ, ಡಬಲ್ ಚೆಕ್ಸಲ್ಲಿ ಸೆಲ್ಫ್ ಇದೆ ಇದು. ನೋಡಿ, ಸಿಂಗಲ್ ಬೆಂಟೆಕ್ಸ್ ಎಲ್ಲದರಲ್ಲೂ ಕಲರ್ ಸ್ಟಾಕ್ಸ್ ಇದೆ ಸರ್. ಇಂಥದೇ ಕಲರ್ ಬೇಕಂತ ಆರ್ಡ್ರ್ ಕೊಟ್ಟರು ಮಾಡ್ಕೊಡ್ತೀವಿ. ನೋಡಿ, ಒನ್ ಇಂಚ್ ಚೆಕ್ಸ್ ಇದು, ಟೂ ಸೈಡ್ ಚೆಕ್ಸ್ ಬಂದುಬಿಟ್ಟು ಬುಟ್ಟ ಬರ ಬಾರ್ಡ್ರ್ ಬರುತ್ತೆ. ನೋಡಿ, ಜುಮ್ಕಿನಲ್ಲೂ ಕಲರ್ಸ್ ಇದೆ, ಎಲ್ಲದರಲ್ಲೂ ಕಲರ್ಸ್ ಇದೆ. ನೋಡಿ ಸರ್, ಇದು ಕ್ರೇಪಲ್ಲಿ one fifty grams, one forty grams, one twenty ಗ್ರಾಮ್ಸಲ್ಲೆಲ್ಲ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಇರ್ಬೋದು, ಕಲರ್ ಕಾಂಬಿನೇಷನ್ ಇರ್ಬೋದು. ಎರಡು ಇಂಚ್ ಚೆಕ್ಸ್ಗೆ ಬಂದು ಬೆಂಟೆಕ್ಸ್ ಬಾರ್ಡ್ರು ವಿತ್ ರಿಚ್ ಪಲ್ಲು ಬಂದ್ಬಿಡುತ್ತೆ. ಸೂಪರಾಗಿದೆ ಕಲರ್ ಕಾಂಬಿನೇಷನು, ಕ್ವಾಲಿಟಿ ಎಲ್ಲ ಅಷ್ಟೇ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿರ್ತೀವಿ. ಮತ್ತು ನಿಮಗೆ ವಿತ್ ಸಿಲ್ಕ್ ಮಾರ್ಕ್ ಸಮೇತ ಸಿಕ್ಬಿಡುತ್ತೆ. ನೋಡಿ ಸರ್, ಇದು ತ್ರೀ ಡಿ, ಇದು ತ್ರೀ ಕಲರ್ಸ್ ಬರುತ್ತೆ, ತ್ರೀ ಡಿಸೈನ್ಸ್ ಬರುತ್ತೆ. ಕಲರ್ಸು ತುಂಬಾ ನಿಮಗೆ ವೆರೈಟಿ ಇದರಲ್ಲೂ ಸ್ಟಾಕ್ ಇದೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಉಟ್ಟಾಗ ತುಂಬ ಲುಕ್ಕಾಗಿ ಬರುತ್ತೆ ಈ ಸ್ಯಾರೀಸು.
ಈ ತ್ರೀ ಡಿ ಸ್ಯಾರೀಸ್ ಅಂದರೆ ಯಾವ ಥರ ಮೇಡಮ್ ಇದು?
ರಿಚ್ ಪಲ್ಲು ಬರುತ್ತೆ. ತ್ರೀ ಡಿ ಸ್ಯಾರೀಸ್ ಅಂದರೆ ನೋಡಿ, black, pea green with blue. Three D ಅಂತಂದರೆ ಮೂರು ಕಲರ್ಸ್ ಬರುತ್ತೆ. ಇವಾಗ ಟ್ರೆಂಡಿಂಗಲ್ಲಿ ಹೋಗ್ತಾ ಇರೋದೇ ಈ ಥರ. ನೋಡಿ ಸರ್, ಇದು ತ್ರೀ ಡಿನಲ್ಲಿ ಸಾಲಾರಿ ಇದು. ನೋಡಿ,
ಈ ಸ್ಯಾರಿದು ಏನು ಸ್ಪೆಷಲ್ ಮೇಡಮ್?
ಈ ಸ್ಯಾರಿ ಸ್ಪೆಷಲ್ ಏನಪ್ಪ ಅಂದರೆ ಸಾಲಾರಿ ಲೈನ್ಸ್ ಬರುತ್ತೆ ಈ ಥರ. ತ್ರೀ ಡಿ ತ್ರೀ ಡಿನಲ್ಲಿ ಸಾಲಾರಿ ಬರುತ್ತೆ. ಇದು ಚೆನ್ನಾಗಿ ಹೋಗ್ತಾ ಇದೆ, ತುಂಬ ಟ್ರೆಂಡಿಂಗಲ್ಲಿದೆ. ಕಲರ್ ಕಾಂಬಿನೇಷನ್ಸು ತುಂಬಾ ಸಿಗುತ್ತೆ. ನೋಡಿ ಸರ್, ಇದೆಲ್ಲ ಬ್ರೈಡಲ್ ರಿಸೆಪ್ಷನ್ ಸ್ಯಾರೀಸು. ಜರಿ ಎಲ್ಲ ಸಿಲ್ಕ್ ಫಸ್ಟ್ ಟೆಸ್ಟೆಡ್ ಜರ್ಮನ್ ಜರಿ ಇರುತ್ತೆ. ರೇಷ್ಮೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಇರುತ್ತೆ. ರೇಷ್ಮೆ ಚೆಕ್ ಮಾಡಿ ನೋಡ್ಬೋದು. ಆ ರೇಷ್ಮೆ ಹೆಂಗೆ ಚೆಕ್ ಮಾಡೋದು, ವಿತ್ ಜರಿ ಪ್ಯೂರಿಟಿ ಹೆಂಗೆ ಚೆಕ್ ಮಾಡೋದು ಅಂತಂದ್ಬಿಟ್ಟು ತೋರಿಸ್ಕೊಡ್ತೀನಿ ನಾನು. ನೋಡಿ, ಇದೆಲ್ಲ ಪ್ಯೂರ್ ಬ್ರೋಕೆಟ್ಸು, ಟಿಶ್ಯೂ ಬ್ರೋಕೆಟ್ಸ್ ಇದೆಲ್ಲ ತುಂಬ ಇದೆ. ವೆರೈಟಿ ಇರ್ಬೋದು, ಡಿಸೈನ್ಸು, ಕಲರ್ಸ್ ಎಲ್ಲ ತುಂಬ ಇದೆ. ನೋಡಿ, ಇದೆಲ್ಲ ಬ್ರೋಕೆಟ್ ಸ್ಯಾರಿ.
ಕಲರ್ ಇಂಥದ್ದೇ ಬೇಕಂದ್ರೆ ಅದನ್ನು ಸಹ ನಾವು ಮಾಡಿಸ್ಕೊಡ್ತೀವಿ, ಟೈಮ್ ಬೇಕಾಗುತ್ತೆ ನಮಗೆ. ನೋಡಿ ಸರ್, ಪಿಂಕ್ಗೆ ಆರೆಂಜ್ ಕಾಂಬಿನೇಷನ್ನು, ಲೈಟ್ ಪಿಂಕು. ನೋಡಿ ಪರ್ಪಲ್ ಶೇಡ್ಗೆ ಬಾಟ್ ಗ್ರೀನ್ ಕಾಂಬಿನೇಷನ್ನು. ನೋಡಿ ಗೋಲ್ಡಲ್ಲಿ ಇನ್ನೂ ಒಂದು ಪೀಸ್ ರೆಡಿ ಸ್ಟಾಕ್ ಇದೆ. ಗ್ರೀನಲ್ಲಿ ಬಂದು ವೇವ್ ಡಿಸೈನ್ ಬರುತ್ತೆ. ನೋಡಿ ಬ್ರೈಡಲ್ಸಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನು ಕಲರ್ಸ್ ಹುಡ್ಕೊಂಬರ್ತಾರೆ. ಇಂಥದೇ ಬೇಕು ಅಂಥದ್ದೇ ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಸೆಲೆಬ್ರಿಟೀಸ್ ಹಾಕೊಂಡ್ರೆ ಫೋಟೋ ಹುಡುಕ್ತಾರೆ. ಅವರೇ ಹಾಕೊಂಡಾಗ ಅವರೇ ಒಂದು ಸೆಲೆಬ್ರಿಟಿ ಆಗೋಗ್ಬಿಡ್ತಾರೆ. ಅಷ್ಟು ಚೆನ್ನಾಗಿದೆ ಡಿಸೈನ್ ಇರ್ಬೋದು, ಕಲರ್ ಕಾಂಬಿನೇಷನ್ಸ್ ಇರ್ಬೋದು. ಜರಿ ಅಂತೂ ಫುಲ್ ಗ್ಯಾರಂಟಿ ಇರುತ್ತೆ ಸರ್. ಟ್ವೆಂಟಿ ಫೈವ್ ಎಲ್ಲ ತರ್ಟಿ ಇಯರ್ಸ್ ಯೂಸ್ ಮಾಡಿ ಅವ್ರಿಗೆ ಸೀರೆ ಉಟ್ಟು ಉಟ್ಟು ಬೇಜಾರಾಗಬೇಕೇ ಹೊರತು ಜರಿ ಬ್ಲಾಕ್ ಆಗೋದೇ ಆಗಲಿ, ರೇಷ್ಮೆ ಪ್ರಾಬ್ಲಮ್ ಬರೋದು ಏನೂ ಕಂಪ್ಲೇಂಟ್ಸ್ ಇರಲ್ಲ. ನೋಡಿ ನಾವು ಮೋಟ್ಕಾನಹಳ್ಳಿನಲ್ಲಿರೋದು, ಏನೇ ಕಂಪ್ಲೇಂಟ್ಸ್ ಇದ್ದರೂ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಸರ್. ಐಟಮ್ ತೊಗೊಂಡು ಹೊರಗಡೆ ಎಲ್ಲೆಲ್ಲೋ ಹೋಗಿ ತೊಗೊಂಬರ್ತಾರಲ್ವ, ಹೊರಗಡೆ ತಂದಮೇಲೆ ಮುಗೀತು. ನಾವೆಲ್ಲ ಫುಲ್ ಚೆಕ್ ಮಾಡಿ ಕೊಡ್ತೀವಿ. ಏನೇ ಕಂಪ್ಲೇಂಟ್ಸ್ ಬಂದರೂ ನಮ್ಮ ಫುಲ್ ಗ್ಯಾರಂಟಿ ಇರುತ್ತೆ ನಮ್ಮ ಹತ್ರ. ನೋಡಿ ಇದಂತೂ ತುಂಬ ಯುನೀಕ್ ಆಗಿದೆ ಡಿಸೈನು. ಗೋಲ್ಡ್ಗೆ ಪಿಂಕ್ ಕಾಂಬಿನೇಷನ್, ಬಾರ್ಡ್ರೆಲ್ಲ ಮೀನಾ ವರ್ಕ್ ಬಂದ್ಬಿಡುತ್ತೆ. ಪ್ರೈಸ್ ಎಲ್ಲ ನಿಮಗೆ ಒಂದು ಟೆನ್ನಿಂದ twelve, thirteen, sixteen, eighteen, twenty, thirty, thirty five, forty, forty ತೌಸಂಡ್ವರೆಗೂ ಸಿಗುತ್ತೆ ಬ್ರೈಡಲ್ಸು. ಸ್ಟಾರ್ಟಿಂಗ್ ಟೆನ್ನಿಂದ ಫಾರ್ಟಿ ತೌಸಂಡ್ವರೆಗೂ ಇದೆ ಬ್ರೈಡಲ್ಸ್ ನಮ್ಮ ಹತ್ರ ಕಲೆಕ್ಷನ್ಸು. ಈಗ ತೋರಿಸ್ತಾ ಐಟಮ್ಸ್ ಎಲ್ಲ thirty, twenty five, eighteen, fifteen, fourteen thousand ಎಲ್ಲ ಪ್ರೈಸಲ್ಲೂ ಬರುತ್ತೆ. ಯಾಕಂದರೆ ಒಂದೊಂದೇ ರೇಟ್ ಮೆನ್ಷನ್ ಮಾಡೋಕ್ಕಾಗೋದಿಲ್ಲ. ಅವ್ರಿಗೆ ಐಟಮಿಗೆ ತಕ್ಕಂತೆ ರೇಟ್ಸ್ ಇರುತ್ತೆ, ಮತ್ತು ಅವರ ಅಮೌಂಟಿಗೆ ತಕ್ಕಂತೆ ನಾವು ಒಳ್ಳೆ ಗುಣಮಟ್ಟದ ರೇಷ್ಮೆ ಸೀರೆಗಳು ನಾವು ಕೊಡ್ತೀವಿ. ನೋಡಿ ಫುಲ್ ಗೋಲ್ಡ್ ಬೇಕಂದವ್ರಿಗೆ ಫುಲ್ ಗೋಲ್ಡ್ ಸಿಗುತ್ತೆ, ಲೈಟ್ ಗೋಲ್ಡ್ ಸಿಗುತ್ತೆ. ನೋಡಿ onion pink with orange combinations, ಒಂದೊಂದು ಸಹ ತುಂಬ ಡಿಫ್ರೆಂಟಾಗಿ ಇದೆ ಕಾಂಬಿನೇಷನ್ಸ್. ನೋಡಿ ಸರ್, ಇದು ಬಾರ್ಡ್ರು ಮೀನಾ ವರ್ಕ್ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಟ್ರೆಂಡಿಂಗಲ್ಲಿರೋ ಸ್ಯಾರೀಸೇ ಇದು. ಇದೇ ಸ್ಯಾರಿ ಬೇಕಂತಲೇ ಹುಡ್ಕೊಂಬರ್ತಾರೆ. ನೋಡಿ ಎಷ್ಟು ಡಿಸೈನ್ ಎಷ್ಟು ಚೆನ್ನಾಗಿದೆ. ಜಕಾರ್ಡ್ ಮೇಲೆ ಈ ಥರ ಎಲ್ಲ ಫ್ಲವರು ಮತ್ತು ಬಳ್ಳಿ ಡಿಸೈನು. ನೋಡಿ ಈ ಥರ ಎಲ್ಲ ಪಕ್ಷಿ ಕೂತಿರೋ ಥರ, ಮತ್ತು ಈ ಥರ ಎಲ್ಲ ಬಾರ್ಡ್ರು ಮೀನಾ, ಎಲ್ಲ ಪಲ್ಲುನೂ ಅಷ್ಟೇ ಅಷ್ಟೇ ಮೀನಾ ವರ್ಕ್ ಮಾಡಿಸಿದ್ವಿ. ಫುಲ್ ಗ್ರ್ಯಾಂಡಾಗಿ ರಿಚ್ ಲುಕ್ ಕೊಟ್ಬಿಡುತ್ತೆ. ನೋಡಿ ಬ್ಲೌಸ್ ಈ ಥರ ಬರುತ್ತೆ. ನೋಡಿ ತುಂಬ ತುಂಬ ವೆರೈಟೀಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಕಲರ್ ಕಾಂಬಿನೇಷನ್ಸ್ ಇರ್ಬೋದು. ನೋಡಿ ಬಾರ್ಡ್ರು ಮೀನಾನೇ ಜಾಸ್ತಿ ಮೂವಿಂಗ್ ಇರೋದು. ನಿಮ್ಮ Halli T V ಚಾನಲ್ ಕಡೆಯಿಂದ ಬರುವಂಥ ವೀಕ್ಷಕರಿಗೆ ನಮ್ಮಲ್ಲಿ ಕೈಮಗ್ಗದ ರೇಷ್ಮೆ ಸೀರೆ ತೊಗೊಂಡವ್ರಿಗೆ buy one get one offer ಅಂದ್ಬಿಟ್ಟು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿ ಗಿಫ್ಟಾಗಿ ಕೊಡ್ತಾ ಇದ್ದೀವಿ. Buy one get one offer ಇದೆ ಸರ್ ಇದು. ಕೈಮಗ್ಗದ ರೇಷ್ಮೆ ಸೀರೆ ಏನೇ ತಗೊಳ್ಳಿ, ಒಂದು semi crepe saree buy one get one ಆಫರಲ್ಲಿ ನಡೀತಾ ಇದೆ ಸರ್. ನೋಡಿ ಗಮನ ಇಟ್ಟು ನೋಡಿ, ಪ್ಯೂರ್ ರೇಷ್ಮೆ ಪ್ಯೂರ್ ರೇಷ್ಮೆ ರೇಷ್ಮೆ ಸೀರೆ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ತಾರಲ್ವಾ, ಪ್ಯೂರ್ ರೇಷ್ಮೆ ಅಂತ ಅಂದ್ಬಿಟ್ಟು ಹೇಗೆ ಐಡೆಂಟಿಫೈ ಮಾಡಬೇಕು ಕಸ್ಟಮರ್ಸ್ ಅಂತ ನಾನು ಹೇಳ್ಕೊಡ್ತೀನಿ. ನೋಡಿ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇದ್ದರೆ ಪ್ಯೂರ್ ಅಂತೀವಿ, ಸೆಮಿ ಇದ್ದರೆ ಸೆಮಿ ಅಂತೀವಿ. ಕಸ್ಟಮರ್ ತೊಗೊಳ್ಳೋರ ಆಯ್ಕೆ ಆಗಿರುತ್ತೆ. ನೋಡಿ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಇದ್ದರೆ ಈ ಥರ ಎಳೆ ತೆಗೆದು ಸುಟ್ಟು ಚೆಕ್ ಮಾಡಿ ನೋಡಿದಾಗ ನಿಮಗೆ ಇಲ್ಲಿ ಗೊತ್ತಾಗ್ಬಿಡುತ್ತೆ. ಪ್ಯೂರ್ ಇದ್ದರೆ ರೇಷ್ಮೆ ಸುಟ್ಟಾಗ ಬೂದಿ ಆಗುತ್ತೆ.
ನೋಡಿ ಸರ್, ಈ ಥರ ರೇಷ್ಮೆ ಸುಟ್ಟಾಗ ಬೂದಿ ಆಗುತ್ತೆ ಮತ್ತು ತಲೆ ಕೂದಲು ಸುಟ್ಟಿರೋ ಥರ ಕಂಟು ವಾಸನೆ ಬರುತ್ತೆ. ಈ ಥರ ಬೂದಿ ಆದಾಗ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಶಿಡ್ಲಘಟ್ಟ ರೇಷ್ಮೆ ಅಂತಂದ್ಬಿಟ್ಟು ಐಡೆಂಟಿಫೈ ಮಾಡ್ಬೋದು. ಇದೇನೋ ಚಿಂಗಮ್ ಆಯ್ತು ಅಂತಂದರೆ ಆರ್ಟ್ ಸಿಲ್ಕ್ ಅಂತಂದ್ಬಿಟ್ಟು ಪ್ಯೂರ್ ರೇಷ್ಮೆ ಕೊಡ್ತಿದ್ದೀವಿ ಪ್ಯೂರ್ ರೇಷ್ಮೆ ಕೊಡ್ತಿದ್ದೀವಿ ಅಂತಲ್ಲ, ಬರೋ ಕಸ್ಟಮರ್ ಒಂದು ನಂಬಿಕೆಯಿಂದ ಬರ್ತಾರೆ, ಪ್ಯೂರ್ ರೇಷ್ಮೆನೇ ನಾವು ಕೊಡಬೇಕಾಗುತ್ತೆ. ಅವ್ರು ಬಂದು ಯಾವುದೇ ತರಹದ ಚೆಕಿಂಗ್ ಬೇಕಾದರೂ ಮಾಡಿ ತಗೊಳ್ಳಿ. ಮತ್ತು ನೋಡಿ, ಪ್ಯೂರ್ ಜರಿ ಅನ್ನೋದಕ್ಕೂ ಸಹ ಇಲ್ಲೊಂದು ಗುರುತು ಹೇಳ್ಕೊಡ್ತೀನಿ ನಾನು. ಎಲ್ಲ ಕಮ್ಮಿ ರೇಟಿನ ಜರಿ ಹಾಕಿ ಕಮ್ಮಿ ರೇಟಿಗೆ ಕೊಟ್ಟು ಮೋಸ ಮಾಡೋದು ಇಲ್ಲೇನು ಕಾನ್ಸೆಪ್ಟ್ ಇಲ್ಲ. ನೋಡಿ ಏನಿದೆ ಅದನ್ನು ಹೇಳ್ತೀವಿ. ರೇಷ್ಮೆ ಜರಿ ನಿಂಗೆ ಸರ್ಕಸ್ ನೋಡಿದಾಗ ಈ ಥರ ಕೆಂಪು ಎಳೆ ಒಳಗಡೆ ಬರಬೇಕು. ಇದು ಸಿಲ್ಕ್ ಫಾಸ್ಟ್ ಜರ್ಮನ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಇರುತ್ತೆ. ಈ ಥರ ಎಲ್ಲನೂ ಓಪನ್ ಆಗೇ ನಾನು ಹೇಳ್ತಾ ಇದ್ದೀನಿ, ಬಂದು ಚೆಕ್ ಮಾಡಿ ನೋಡೇ ತೊಗೊಳ್ಳಿ ಸರ್ ಕಸ್ಟಮರ್ಸು. ನೋಡಿ ಸರ್, ಇಷ್ಟೊತ್ತು ನಿಮಗೆ ರೇಷ್ಮೆ ಸೀರೆಗಳ ಬಗ್ಗೆ ಎಲ್ಲ ಥರದ ಮಾಹಿತಿನೂ ಕೊಟ್ಟಿದ್ದೀನಿ ನಾನು. ನಮ್ಮಲ್ಲಿ ಬಂದು ಗಿಫ್ಟ್ ಪರ್ಪಸ್ಗೆ ಅಂತ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನೋಡಿ, ಇದು ನಿಮಗೆ ಏಯ್ಟ್ ಫಿಫ್ಟಿ ರುಪೀಸ್ಗೆ ಸಾಫ್ಟ್ ಸಿಲ್ಕು, ತುಂಬ ಫೈನ್ ಇರುತ್ತೆ, ಫುಲ್ ಸಾಫ್ಟ್ ಇರುತ್ತೆ ಕ್ಲಾತ್ ಇದು. ಏಯ್ಟ್ ಫಿಫ್ಟಿಗೆ ಬರುತ್ತೆ, ವಿತ್ ಡಿಸ್ಕೌಂಟು ಸಹ ಸಿಗುತ್ತೆ ಇಲ್ಲಿ. ನೋಡಿ, ನೆಕ್ಸ್ಟ್ ಬಂದು ಇದು ನೋಡಿ, ಅದಕ್ಕಿಂತ ಸ್ವಲ್ಪ ಹೆವಿ ಕ್ವಾಲಿಟಿ ಬರುತ್ತೆ, ನೈನ್ ಹಂಡ್ರೆಡ್ ರುಪೀಸ್ ಇರುತ್ತೆ, ವಿತ್ ಡಿಸ್ಕೌಂಟ್ ಸಮೇತ ಬಂದ್ಬಿಡುತ್ತೆ ಇದು. ನೋಡಿ, ಬುಟ್ಟ ಸ್ಟೈಲೇ ಬರುತ್ತೆ, ಬಾರ್ಡ್ರ್ ಬರುತ್ತೆ, ಏಯ್ಟ್ ಫಿಫ್ಟಿ ರುಪೀಸ್ಗೆ ಬರ್ತಾ ಇದೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಗಿಫ್ಟ್ಗೆಲ್ಲ ತುಂಬ ಒಳ್ಳೊಳ್ಳೆ ಐಟಮ್ಸ್ಗಳು ಇಟ್ಟಿದ್ದೀವಿ ಸರ್ ನಾವು. ನೋಡಿ, ಈ item heavy soft silk, heavy quality, fine quality ಬಂದ್ಬಿಡುತ್ತೆ ಇದು. ವಿತ್ ಕುಚ್ ಸಮೇತ ಬರುತ್ತೆ, ಫೈನ್ ಇದೆ. ತೌಸಂಡ್ ತ್ರೀ ಸಿಕ್ಸ್ಟಿಗೆ ಕೊಡ್ತಾ ಇದ್ದೀವಿ. ಸಖತ್ ಮೂವಿಂಗ್ ಇದೆ ಈ ಐಟಮ್ ಅಂತೂ. ನೋಡಿ, ಇದೆಲ್ಲ ಜಾರ್ಜೆಟ್, ಕ್ರೇಪ್ಸು ಎಲ್ಲ ಒಳ್ಳೊಳ್ಳೆ ಫ್ಯಾನ್ಸಿ ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಜಾರ್ಜೆಟ್ ಇರ್ಬೋದು, ಎಲ್ಲ ಥರ ಲೈನ್ಸು, ಬಾರ್ಡ್ರು, ಬುಟ್ಟ ಇಂಥದ್ದೆಲ್ಲ ಬರೀ ವೀವಿಂಗ್ದೇ ಸಿಗುತ್ತೆ ಅಂತ ತಿಳ್ಕೊಬೇಡಿ. ರೇಷ್ಮೆದು ಫ್ಯಾನ್ಸಿ ಕಲೆಕ್ಷನ್ಸು ನಮ್ಮ ಹತ್ರ ತುಂಬ ಸಿಗುತ್ತೆ. ನೋಡಿ, ಟಿಶ್ಯೂ ಬ್ರೋಕೆಟು ನೋಡೋಕ್ಕೆ ಪ್ಯೂರ್ ಥರನೇ ಇದೆ, ಪ್ಯೂರ್ ಅಲ್ಲ. ಇದೆಲ್ಲ ಟಿಶ್ಯೂ ಬ್ರೋಕೆಟ್ಸ್ ನಿಮಗೆ. ಇದೆಲ್ಲ ನಿಮಗೊಂದು ತ್ರೀ ತೌಸಂಡಿಂದನೂ ಸ್ಟಾರ್ಟ್ ಆಗುತ್ತೆ. ಇನ್ನೂ ಕಡಿಮೆ ಒಂದು ಟೂ ಫೈವ್ ಬೇಕಂದ್ರೂ ಸಿಗುತ್ತೆ, ಒಂದು ಫೋರ್ ತೌಸಂಡ್ಗೂ ಸಿಗುತ್ತೆ. ವಿತ್ ಡಿಸೈನು, ಕಲರ್ ಕಾಂಬಿನೇಷನ್ಸು ಮತ್ತು ಯಾವ ಥರ ತಯಾರಾಗಿದೆ ಅದ್ರ ಮೇಲೆ ರೇಟ್ ನಾವು ಫೈನಲ್ ಮಾಡ್ತೀವಿ. ನೋಡಿ ಸರ್, ಇದು ಟಿಶ್ಯೂ ಬ್ರೋಕೆಟು. ಇದು ನನ್ನ ಹತ್ರ ಬಂದು ನಿಮಗೆ ಟೂ ಫೈವ್ಗೆ ಸಿಗುತ್ತೆ. ನೋಡಿ, ಇದು ಟಿಶ್ಯೂ ಬ್ರೋಕೆಟೇನೆ. ಇದು ನಿಮಗೆ ಮೂರು ಸಾವಿರದ ಒಂಬೈನೂರಿಗೆ ಬರುತ್ತೆ. ಯಾಕೆ ಇದಕ್ಕೆ ಇದಕ್ಕೆ ರೇಟ್ ಡಿಫ್ರೆನ್ಸ್ ಅಂತಂದರೆ, ಇದಕ್ಕೆ ನೇಯ್ದಿರೋ ಐಟಮ್ ಬಂದು ಆರ್ಟ್ ಸಿಲ್ಕ್. ಆರ್ಟ್ ಸಿಲ್ಕ್ ಅಂತಂದರೆ ರೇಷಮ್ ಅಂತ ಬರುತ್ತೆ, ಆ ಐಟಮ್ ನೇಯ್ದಿರ್ತೀವಿ. ಇದಕ್ಕೆ ಬಾಲ್ಫಿನ್ ಅನ್ನೋದು ಸ್ವಲ್ಪ ಅದಕ್ಕಿಂತ ಕಾಸ್ಟ್ಲಿ. ರೇಷ್ಮೆ ಆದ್ಮೇಲೆ ನೆಕ್ಸ್ಟ್ ಕಮ್ಮಿ ಲೆವೆಲ್ ಅಂದರೆ ಬಾಲ್ಫಿನ್ ಬರುತ್ತೆ. ಈ ಐಟಮ್ ನೇಯ್ದಿರ್ತೀವಿ. ಈ ಐಟಮ್ ನೇಯ್ದಾಗ ಮಟೀರಿಯಲ್ ಕಾಸ್ಟ್ ಚೇಂಜ್ ಆಗುತ್ತೆ, ವಿತ್ ಜರಿನೂ ಸಹ ಫೈನ್ ಹಾಕಿರ್ತೀವಿ. ಇದಕ್ಕೂ ಇದಕ್ಕೂ ಜರಿ ಚೇಂಜಸ್ ಬರುತ್ತೆ, ವಿತ್ ಐಟಮು ಚೇಂಜ್ ಆದಾಗ ಪ್ರೈಸು ಚೇಂಜ್ ಆಗುತ್ತೆ. ಕಸ್ಟಮರ್ ಅನ್ಕೋಬೋದು ಅಲ್ಲಿ ಎರಡು ಸಾವಿರ ಎರಡೂವರೆ ಕೊಡ್ತಿದ್ದಾರೆ, ಇವ್ರ ಹತ್ರ ಯಾಕೆ ಈ ಪ್ರೈಸ್ ಅಂದ್ಬಿಟ್ಟು. ಈ ಕ್ವಾಲಿಟಿಗೂ ಈ ಕ್ವಾಲಿಟಿಗೂ ನೋಡೋಕೆ ಒಂದೇ ಥರ ಇದ್ದರೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ವೇರ್ ಮಾಡಿದಾಗ ಇದ್ರೂ ಕ್ವಾಲಿಟೀಸ್ ಗೊತ್ತಾಗುತ್ತೆ ಅವ್ರಿಗೆ. ನೋಡಿ, ಗೋಲ್ಡಲ್ಲಿ ಟಿಶ್ಯೂ ಬ್ರೋಕೆಟು. ಇದೆಲ್ಲ ನಿಮಗೆ ಒಂದು two five, two eight, three thousand, three five ಈ ಥರ ಒಂದೊಂದು ಒಂದೊಂದು ಪ್ರೈಸ್ ಬರುತ್ತೆ. ಇದರಲ್ಲೇ ಮೂರು ನಾಲ್ಕು ವೆರೈಟಿ ನಾವು ಕೊಡ್ತೀವಿ. ನೋಡಿ ಸರ್, ಇದು ಸಾಫ್ಟ್ ಸಿಲ್ಕು, ಕ್ವಾಲಿಟಿ ತುಂಬ ಫೈನ್ ಅಂದರೆ ಫೈನ್ ಆಗಿದೆ, ತುಂಬ ಚೆನ್ನಾಗಿದೆ. ಪ್ರೈಸು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ನೋಡಿ, ಈ ಥರ ಎಲ್ಲ ಟಿಶ್ಯೂ ಮೇಲೆ ಹ್ಯಾಂಡ್ ವರ್ಕ್ ಆಗಿರೋ ಸ್ಯಾರೀಸು, ಈ ಥರ ಕ್ರೇಪ್ ಸಾಲಾರಿ, ಕ್ರೇಪಲ್ಲಿ ಪ್ಲೈನು ಮತ್ತು ಸ್ಮಾಲ್ ಬಾರ್ಡ್ರು ಸ್ಯಾರೀಸು ಎಲ್ಲ ಥರನೂ ಸಿಗುತ್ತೆ. ಮತ್ತು ಈ ಥರ ಹ್ಯಾಂಡ್ ವರ್ಕು ನೋಡಿ, ಟಿಶ್ಯೂ ಬ್ರೋಕೆಟ್ ಮೇಲೆ ಈ ಥರ ಫುಲ್ಲು ಗ್ರ್ಯಾಂಡಾಗಿ ಹ್ಯಾಂಡ್ ವರ್ಕ್ ಬಂದ್ಬಿಡುತ್ತೆ. ಈ ಥರ ಹ್ಯಾಂಡ್ ವರ್ಕ್ ಸ್ಯಾರೀಸು, ಬನಾರಸಿ, ಮತ್ತು ಇಲ್ಲಿ ನೋಡಿ ಸಾಫ್ಟ್ ಸಿಲ್ಕ್ ಎಲ್ಲ ಫುಲ್ ಸ್ಟಾಕ್ಸ್ ಇದೆ. ಮೈಸೂರು ಸಿಲ್ಕ್ ಕ್ರೇಪ್ಸು ಪ್ಯೂರಲ್ಲೂ ಸಹ ತುಂಬ ಸ್ಟಾಕ್ಸ್ ಇದೆ ನನ್ನ ಹತ್ರ.
ಎಲ್ಲಾನು ಸ್ಟಾಕ್ ಇದೆ ಐಟಮ್ಸು. ನೋಡಿ ಸರ್, ಇಷ್ಟೊತ್ತು three four quality soft silk ನೋಡಿದ್ರಿ. ಇದು ಬಂದು ಹೆವಿ ಕ್ವಾಲಿಟಿ ಬರುತ್ತೆ. ಈಗೇನು ಪ್ಯೂರ್ ಕಾಂಚೀಪುರಂ ಕೈಮಗ್ಗದ ರೇಷ್ಮೆ ಸೀರೆಗಳು ಬರುತ್ತಲ್ವಾ, ರೇಷ್ಮೆ ಸೀರೆ ಥರನೇ ಬಾರ್ಡ್ರ್ ಬರುತ್ತೆ, ವಿತ್ ಸಾಲಾರಿ ಬರುತ್ತೆ, ಫುಲ್ ಗ್ರ್ಯಾಂಡ್ ಆಗಿರುತ್ತೆ. ಮತ್ತು ಐಟಮು ಅಷ್ಟೇ ಫುಲ್ ಸಾಫ್ಟ್ ಫೈನ್ ಕ್ವಾಲಿಟಿ ಇರುತ್ತೆ. ಇದೆಲ್ಲ ಫುಲ್ಲು ಫೈನ್ ಬರುತ್ತೆ ಕ್ವಾಲಿಟಿ. ನೋಡಿ, ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಡಿಸೈನ್ಸು ತುಂಬ ಇದೆ ಸರ್, ವೆರೈಟೀಸು. ನೋಡಿ ಸರ್, ಇಷ್ಟೊತ್ತು ನಾನು ವಿಡಿಯೋದಲ್ಲಿ ರೇಷ್ಮೆ ಯಾವ ಥರ ಕಂಡುಹಿಡಿಯೋದು, ಯಾವ ಥರ ಐಡೆಂಟಿಫೈ ಮಾಡೋದೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಜರಿ ಮತ್ತು ಪ್ಯೂರ್ ರೇಷ್ಮೆ ಕೈಮಗ್ಗದಾಗಿದ್ದರೆ ಈ ಥರ ಸಿಲ್ಕ್ ಮಾರ್ಕ್ ಕೊಡ್ತೀವಿ ಸರ್ ನಾವು. ಗೌರ್ಮೆಂಟಿಂದ ನಾವು ಮಗ್ಗದವರು ವೀವರ್ಸು ಅಂತಂದ್ಬಿಟ್ಟು ನಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿದೆ. ಕೈಮಗ್ಗದ ರೇಷ್ಮೆ ಸೀರೆ ಇರ್ಬೋದು, ಒರಿಜಿನಲ್ ಪ್ಯೂರಿಟಿ ರೇಷ್ಮೆ ಸೀರೆ ಏನಿರುತ್ತೆ ಅದಕ್ಕೆ ನಾವು ಸಿಲ್ಕ್ ಮಾರ್ಕ್ ಕೊಡ್ತೀವಿ. ಸುಮ್ಮ ಸುಮ್ಮನೆ ಸಿಲ್ಕ್ ಮಾರ್ಕ್ ಸಿಗುತ್ತೆ ಬಟ್ ಯಾವುದೋ ಸೀರೆ ಕೊಡೋಕ್ಕೆ ಬರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಏನಿರುತ್ತೆ ಆ ಸೀರೆಗೆ ಮಾತ್ರ ಸಿಲ್ಕ್ ಮಾರ್ಕ್ ನಾವು ಕೊಡ್ತೀವಿ ಸರ್. ಬೇಸಿಕ್ ಪ್ರೈಸ್ ಅಂದರೆ ಫೋರ್ ಹಂಡ್ರೆಡ್ ರುಪೀಸಿಂದ ಫಾರ್ಟಿ ತೌಸಂಡ್ವರೆಗೂ ಸಿಗುತ್ತೆ. ಇನ್ಕ್ಲೂಡು ಗಿಫ್ಟ್ ಐಟಮ್ಸಿಂದ ಹಿಡಿದು ಬ್ರೈಡಲ್ ರಿಸೆಪ್ಷನ್ವರೆಗೂ ಆ್ಯಡ್ ಆಗಿಬಿಡುತ್ತೆ ಅದು. ಮತ್ತು ನಮ್ಮ ಹತ್ರ ಬಂದು ವೆರೈಟೀಸು ತುಂಬ ಇದೆ ಸರ್. ಮೂಲತಃ ನಾವು ಮಗ್ಗದವರೇ. ನಮ್ಮ ತಂದೆಯವ್ರು ಇರ್ಬೋದು, ನಮ್ಮ ಮುತ್ತಾತ ಮುತ್ತಾತನ ಕಾಲದಿಂದನೂ ನಾವು ಮಗ್ಗದ ಕೆಲಸದವ್ರೆ. ನಮ್ಮ ಯಜಮಾನ್ರು ಇರ್ಬೋದು, ನಮ್ಮ ಮಾವನವ್ರು ಇರ್ಬೋದು, ಎಲ್ಲ ಮಗ್ಗದವರೇ. ನಾವು ಮೂಲತಃ ದೇವಾಂಗದವರು ಸರ್. ನಮ್ಮ ಮೂಲ ಕಸಬೇನೆ ಮಗ್ಗದ ಕೆಲಸ, ನೇಕಾರಿಕೆ ನಮ್ಮದು. ನಮ್ಮದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಅಂದರೆ ಮೋಟ್ಗಾನಹಳ್ಳಿನ ನಾವು ಲೊಕೇಟ್ ಆಗಿರೋದು. ಮೋಟ್ಗಾನಹಳ್ಳಿ ನೆಲಮಂಗ್ಲ ಟು ಮಾಗಡಿ ಎರಡಕ್ಕೂ ಒಂದು ಸೆಂಟ್ರ್ ಪ್ಲೇಸಲ್ಲಿ ಬರುತ್ತೆ. ಕಸ್ಟಮರ್ ಬರೋದಕ್ಕೆ ಮೊದಲು ನಮ್ಮದು ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿದಾಗ ಯಾವ ಕಡೆಯಿಂದ ಬರ್ತಿದ್ದೀರಾ ಏನಂತ ಕೇಳಿ ತಿಳ್ಕೊಂಡು ಅಡ್ರೆಸ್ ಹೇಳ್ತೀವಿ ಸರ್. ನೆಲಮಂಗ್ಲ ಬಂದು ಬರ್ಬೋದು, ಮತ್ತು ಮಾಗಡಿ ಹತ್ರ ಈ ಕಡೆ ತಾವರೆಕೆರೆ ಕಡೆಯಿಂದನೂ ಬರ್ಬೋದು.